ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ವ್ಯಾಸರ ಮಹಾಭಾರತದ 11ನೆಯ ಮಹಾಪರ್ವ ಸ್ತ್ರೀಪರ್ವ. ಅದಾಗಲೇ ತನ್ನ ಎಲ್ಲ ಮಕ್ಕಳನ್ನು, ಬಂಧುಗಳನ್ನು, ಯೋಧಾರರನ್ನೆಲ್ಲ ಕಳಕೊಂಡ ಧೃತರಾಷ್ಟ್ರ ಬಹಳ ದುಃಖಕ್ಕೆ ಒಳಗಾಗಿ ಸಂಜಯನಿಂದ, ವಿದುರನಿಂದ ಮತ್ತು ಹಾಗೆಯೇ ತನ್ನ ತಂದೆ ಎನಿಸಿದ ವ್ಯಾಸರಿಂದಲೂ ಸಹ ಸಮಾಧಾನದ ಮಾತುಗಳನ್ನು ಪಡೆದಿದ್ದಾನೆ. ಹೀಗಾಗಿ ಆರಂಭದ ಅವಾಂತರ ಪರ್ವ ನನ್ನ ಲೆಕ್ಕದಲ್ಲಿ ಸಮಾಧಾನ ಪರ್ವ. ಸ್ತ್ರೀ ಪರ್ವ 27 ಅಧ್ಯಾಯಗಳಿಂದ, 3 ಅವಾಂತರ ಪರ್ವಗಳಿಂದ ಮತ್ತು 800 ಶ್ಲೋಕಗಳಿಂದ ತುಂಬಿದೆ. ಜೀವಗಳ ಗರ್ಭಗತಿಗಳ ಬಗ್ಗೆ, ಸಂಸಾರದಲ್ಲಿನ ಅತ್ಯಂತ ಹೇಯತನದ ಬಗ್ಗೆ, ಕಾಡಿನಲ್ಲಿ ನೆಲೆಗೊಂಡವ ಟೊಳ್ಳು ಬಾವಿಯೊಳಗೆ ಬಿದ್ದು ಬಿಳಲಲ್ಲಿ ಸಿಕ್ಕಿ ಹಾಕಿಕೊಂಡು ಕತ್ತರಿಸುವ ಇಲಿಯ ಜೊತೆಯಲ್ಲಿ ಅಲುಗಾಡಿದ ಬಳ್ಳಿಯ ತೊಂಪೆಯಲ್ಲಿ ಇಳಿದು ಬಂದ ಮಧುಬಿಂದುವನ್ನು ಬಾಯೊಳಗೆ ಹಾಕ್ಕೊಳ್ಳುವ ಪರಿಸ್ಥಿತಿಯಂತೆ ಮೇಲೆ ಹಾರಿದರೆ ಮತ್ತೆ ಕ್ರೂರ ಮೃಗ ಹಿಡಿಯುವ ಪ್ರಪಂಚದ ಆಕ್ರಮಣದಂತೆ ಆತನ ಸಂಸಾರದ ಕಷ್ಟ ಅಂತ ತಿಳಿಸುವ ಮೂಲಕ ಆತನನ್ನು ಸಮಾಧಾನಪಡಿಸಿದ್ದಾರೆ.
ಇತ್ತ ಕೃಪ, ಕೃತವರ್ಮ, ಅಶ್ವತ್ಥಾಮರು ಧೃತರಾಷ್ಟ್ರನಿಗೆ ಸಿಕ್ಕಿ ಸರ್ವನಾಶದ ಬಗ್ಗೆ ತಿಳಿಸಿ ಸಮಾಧಾನದ ಮಾತನ್ನು ಹೇಳಿ ತೆರಳಿದ್ದಾರೆ. ರಣಾಂಗಣದೆಡೆಗೆ ಹೋಗುವ ಇಚ್ಛೆಯನ್ನು ಹೊತ್ತಿದ್ದಾರೆ. ಅದಾಗಲೇ ಗೆದ್ದರೂ ಸೋತ ಅನುಭವದೊಂದಿಗೆ ಪೆಚ್ಚುಮೋರೆಯಲ್ಲಿ ಪಾಂಡವರು ದ್ರೌಪದಿಯ ಜೊತೆಯಲ್ಲಿ ಯುಯುತ್ಸು, ಸಾತ್ಯಕಿ ಮತ್ತು ಇತರ ಬಂಧುಗಳ ಜೊತೆಯಲ್ಲಿ ಧೃತರಾಷ್ಟ್ರನೆಡೆಗೆ ಕೃಷ್ಣನ ನೇತೃತ್ವದಲ್ಲಿ ಬಂದಿದ್ದಾರೆ. ಧೃತರಾಷ್ಟ್ರನಿಗೆ ಧರ್ಮರಾಜ ನಮಸ್ಕಾರ ಮಾಡಿದ್ದಾನೆ. ಭೀಮಸೇನನ ನಮಸ್ಕಾರ ಆಗಲಿದೆ. ಕೃಷ್ಣ ಅದಾಗಲೇ ಭೀಮಸೇನನನ್ನು ಆಚೆ ಎಳೆದಿದ್ದಾನೆ. ತಸ್ಯ ಸಂಕಲ್ಪಮಾಜ್ಞಾಯ ಭೀಮಂ ಪ್ರತಿ ಅಶುಭಂ ಹರಿಹಿ. ಭೀಮನ ಮೇಲೆ ಅವನಿಗಿರತಕ್ಕಂತಹ ಅಶುಭಂ ಹರಿಹಿ, ಭೀಮನ ಮೇಲೆ ಅವನಿಗಿರತಕ್ಕಂತಹ ಸಿಟ್ಟು, ಅವನನ್ನು ಘಾಸಿಗೊಳಿಸಬೇಕೆನ್ನತಕ್ಕಂಥ ಇರಾದೆಯನ್ನು ಅರಿತ ಹರಿ ಕೃಷ್ಣ ಏನಾದರೂ ಪರಿಹಾರ ಮಾಡಲಿಕ್ಕೆ ಕೃಷ್ಣನಿಗೆ ಗೊತ್ತಿದೆ. ಹಾಗಾಗಿ ವ್ಯಾಸರು ತಿಳಿಸುವಾಗ ಹರಿಹಿ ಅಂತ ಹೇಳ್ತಾ ಕೂಡಲೇ ಭೀಮಮಾಕ್ಷಿಪ್ಯ ಪಾಣಿಭ್ಯಾಂ, ಎರಡು ತೋಳುಗಳಿಂದ ಭೀಮನನ್ನು ಈಚೆ ಎಳೆದಿದ್ದಾನೆ. ಪಾಣಿಭ್ಯಾಂ ಪ್ರದದವು ಭೀಮ ಮಾಯಸಂ, ಭೀಮನ ಕಬ್ಬಿಣದ ಮೂರ್ತಿಯನ್ನು ಧೃತರಾಷ್ಟ್ರನ ಎದುರಿಟ್ಟಿದ್ದಾನೆ ಕೃಷ್ಣ. ಅದು ದುರ್ಯೋಧನ ತಾನು ಗದಾಯುದ್ಧದಲ್ಲಿ ಅಭ್ಯಾಸ ಮಾಡಲು ಮಾಡಿಕೊಂಡಿರತಕ್ಕಂಥ ಉಕ್ಕಿನ ಪ್ರತಿಮೆ. ಪ್ರತಿನಿತ್ಯ ಬಹಳಷ್ಟು ಘಾತ ಹೊಡೆದು ಅದಕ್ಕೆ ಅಭ್ಯಾಸ ಮಾಡಿದ್ದ. ಅವನ ಸಾಯುವ ಹೊತ್ತಿನಲ್ಲಿ ನಾವು ಕೇಳಿಕೊಂಡಿದ್ದೆವು, ಅವನು ಅಭ್ಯಾಸದಿಂದ ಅಧಿಕನಾಗಿದ್ದಾನೆ ಅಂತ. ಅದಕ್ಕಾಗಿ ಮಾಡಿಸಿದ ಆ ಪ್ರತಿಮೆಯನ್ನು ಮುಂದಿಟ್ಟಿದ್ದಾನೆ. ಬಬಂಜ ಬಲವಾನ್ ರಾಜ, ಬಹಳ ಜೋರಾಗಿ ಬಲಿಷ್ಠನಾದ ಧೃತರಾಷ್ಟ್ರ ಅದನ್ನು ಅಮುಕಿ ಹಿಡ್ಕೊಂಡಿದ್ದಾನೆ, ಅದನ್ನು ನುಚ್ಚು ನೂರು ಮಾಡುತ್ತಾ ಇದ್ದಾನೆ. ಬಹಳಷ್ಟು ಆತನಿಗೆ ಸಿಟ್ಟು ಇದೆ. ಮಹಾಮನ್ಯು ಮಹಾಮನಾಹ, ಹಾಗೆ ಒತ್ತಿ ಹಿಡಿದು ಅಪ್ಪಿಕೊಂಡಾಗ ಅದನ್ನು ಹುಡಿ ಮಾಡಿದಾಗ ಭಂಕ್ತ್ವಾ ವಿಮತಿ ತೋರಸ್ಕಃ ಸುಸ್ರಾವ ರುಧಿರಂ ಮುಖಾತ್, ಅದನ್ನು ಅಮುಕಿ ಹಿಡಿಕೊಳ್ಳುವ ರಭಸದಲ್ಲಿ ಆತನ ಎದೆ ಅದು ಒತ್ತಿಕೊಂಡಿದೆ. ಬಾಯಲ್ಲಿ ಪೂರ್ತಿ ನೆತ್ತರು ಕಾರಿದ್ದಾನೆ ಧೃತರಾಷ್ಟ್ರ, ಬಿದ್ದುಕೊಂಡಿದ್ದಾನೆ.
ಆದರೂ ಹೇಳ್ತಾನೆ, ಹತೋ ಭೀಮ ಇತಿ ಜ್ಞಾತ್ವ, ಓ ಭೀಮಸೇನ ಸತ್ತೇ ಹೋದ ಅಂತ ಹೇಳಿ ವೀತಮನ್ಯು ತಾನು ಸ್ವಲ್ಪ ಸಮಾಧಾನ ಪಟ್ಟಿದ್ದಾನೆ. ಕಡೆಗಾದರೂ ತನ್ನ ಮಕ್ಕಳನ್ನು ಮುಗಿಸಿದ ಭೀಮನನ್ನು ನಾನು ಅಮುಕಿ ಹಿಡಿದೆ ಮುಗಿಸಿದೆ ಅಂತ ಹೇಳಿ ತಾನು ನೆತ್ತರು ಕಾರಿಕೊಂಡ್ರು ಭೀಮನ ಹೊಡಿಯಾಯಿತು ಅಂತ ಸಂಭ್ರಮದಲ್ಲಿ ಹಾಹಾ ಭೀಮೇತಿ ಚುಕ್ರೋಶ, ಅಯ್ಯೋ ಅಯ್ಯೋ ಭೀಮಾ ಅಂತ ಹೇಳಿ ತೋರಿಸಿಕೊಡಲಾಗದೆ ನಾಟಕೀಯವಾಗಿ ಬೊಬ್ಬೆ ಹೊಡೆದ್ನಂತೆ. ಆಗ ಕೃಷ್ಣ ಹೇಳುತ್ತಾನೆ, ಭೀಮ ಇಲ್ಲಿದ್ದಾನೆ ಅಂತ. ಅದು ನಿನ್ನ ಮಗ ಅಭ್ಯಾಸಕ್ಕಾಗಿ ಮಾಡಿಕೊಂಡ ಕಬ್ಬಿಣದ ಪ್ರತಿಮೆ ನೀನು ಹುಡಿ ಮಾಡಿದ್ದು, ನಿನ್ನ ದುರ್ಬುದ್ಧಿ ಗೊತ್ತಾಗಲಿ ಅಂತಲೇ ನಾನು ಅದನ್ನಿಟ್ಟೆ ಅಂತ. ಭೀಮನೇ ಸಿಕ್ಕಿದ್ದರೂ ಧೃತರಾಷ್ಟ್ರನ ಕೈಯಲ್ಲೇನು ಹುಡಿ ಆಗುವುದಿಲ್ಲ, ಅವನು ವಜ್ರಾಂಗನಿದ್ದಾನೆ. ಅದರದ್ದು ಜನಕ್ಕೆ ಗೊತ್ತಾಗುವುದಿಲ್ಲ ಧೃತರಾಷ್ಟ್ರನಲ್ಲಿ ಎಷ್ಟು ಹುಳುಹು ಇದೆ, ಒಳಗೆ ಹೇಸಿಗೆ ಇದೆ ಅಂತ. ಅದು ಅರ್ಥ ಆಗಲಿ ಜನಕ್ಕೆ ಅಂತ ಮತ್ತೆ ಹೇಳ್ತಾನೆ, ನಿನ್ನದೇ ತಪ್ಪಿನಿಂದ ನಿನ್ನ ಮಕ್ಕಳು ಈ ರೀತಿಯಾದ ಪರಿಸ್ಥಿತಿಯನ್ನು ಪಡೆದಿದ್ದಾರೆ, ಸಮಾಧಾನ ಪಡ್ಕೋ ಅಂತ ಮತ್ತೆ ಕೃಷ್ಣ ಅಲ್ಲಿ ಹೇಳುತ್ತಾನೆ. ಮತ್ತೆ ಸಮಾಧಾನದಿಂದ ಅವನವನನ್ನು ವೃಕೋದರ ಅಂತಲೇ ತಿಳ್ಕೊಂಡಿದ್ದ ಪ್ರತಿಮೆಯನ್ನು, ಹಾಗಾಗಿ ಮತ್ತೆ ವೃಕೋದರನ ಹತ್ತಿರ ಕರೆದು ಪ್ರೀತಿಯಿಂದಲೇ ಅವನಿಗೆ ಆಲಿಂಗೆಯನ್ನು ಕೊಡುತ್ತಾನೆ, ಆಶೀರ್ವಾದ ಮಾಡುತ್ತಾನೆ. ಹೀಗೆ ಅರ್ಜುನ, ನಕುಲ ಸಹದೇವರೆಲ್ಲ ಧೃತರಾಷ್ಟ್ರನನ್ನು ಅಭಿವಾದನೆ ಮಾಡುತ್ತಾರೆ. ಮುಂದಕ್ಕೆ ಗಾಂಧಾರಿಯ ಸರದಿ ಬಂದ ಧರ್ಮರಾಜ ಗಾಂಧಾರಿಯೆಡೆಗೆ ಹೇಳಿಕೊಳ್ಳುತ್ತಾನೆ, ಪುತ್ರಹಂತ ನೃಸಂಸೋಹಂ ತವ ದೇಹಿ ತವ ದೇವಿ ಯುಧಿಷ್ಠಿರ, ನಿನ್ನ ಮಗನನ್ನು ಮಕ್ಕಳನ್ನೆಲ್ಲ ಮುಗಿಸಿದ ಧರ್ಮರಾಜ ಬರ್ತಾ ಇದ್ದಾನೆ. ಶಾಪಾರ್ಹ ಪೃಥಿವೀನಾಶೇ ಹೇತುಭೂತಃ ಶಪಸ್ವ ಮಾಂ, ನನ್ನನ್ನು ಅಮ್ಮ ಕರೀಲಿಲ್ಲವ, ದೇವಿ ಅಂತ ಕರೆದಿದ್ದ ಗೌರವದಿಂದ, ನನಗೆ ನೀನು ಶಾಪ ಕೊಡು ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಸಂಹಾರಕ್ಕೆ ಕಾರಣ ನಾನಿದ್ದೇನೆ ಅಂತ. ಅದಾಗಲೇ ವ್ಯಾಸರು ಬಂದು ಅವರಿಗೆಲ್ಲ ಸಮಾಧಾನ ಕೊಟ್ಟಿದ್ದಾರೆ. ಗಾಂಧಾರಿಯ ಒಂದಿಷ್ಟು ಸಿಟ್ಟನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಯಥೋ ಧರ್ಮ ತಥೋ ಜಯ ಅಂತ ನೀನೇ ಹೇಳಿದ್ದೆ, ಧರ್ಮ ಇದ್ದಲ್ಲಿ ಜಯ ಆಗತ್ತೆ, ಸತ್ಯ ಇದ್ದಲ್ಲಿ ಧರ್ಮ ಇದೆ ಅಂತ ಪಾಂಡವರ ಮೇಲೆ ನೊಂದ್ಕೋಬೇಡ ಎಲ್ಲ ಹೇಳಿದ್ದಾರೆ, ಸೊಸೆ ತಾನೆ. ಆದರೂ ಗಾಂಧಾರಿಯಲ್ಲಿ ಮತ್ತಷ್ಟು ಸಿಟ್ಟು ಉಳ್ಕೊಂಡಿದೆ. ಹಾಗಾಗಿ ಆಕೆ ಹತ್ತಿರ ಬಂದ ಧರ್ಮರಾಜನನ್ನು ಎಡೆಯಲ್ಲಿ ನೋಡಿದ್ದಾಳೆ. ಅಂಗುಲ್ಯ ಅಗ್ರಾಣಿ ದದೃಶೇ ದೇವಿ ಪಟ್ಟಾಂತರೇಣ ಸಾ, ಹಾಕಿಕೊಂಡ ಪಟ್ಟಿ ಕಣ್ಣಿಗೆ ಇದೆ, ಅದೇನು ಹಾಕಿದ್ದೇ ಹಾಗಿರುವುದಿಲ್ಲ, ಪ್ರತಿನಿತ್ಯ ವ್ಯತ್ಯಾಸ ಮಾಡ್ತಾ ಇರ್ತಾಳೆ. ಹಾಗಾಗಿ ಹಾಕಿಕೊಂಡ ಎಡೆಯಲ್ಲಿ ಕೆಳಗೆ ನೋಡಿದ್ದಾಳೆ.
ತತ ಕುನಖೀಭೂತಃ ಅಂತಾರೆ. ತತಸ್ಥ ಕುನಖೀಭೂತಃ ದರ್ಶನೀಯ ನಖಃ ನೃಪಃ. ಸುಂದರವಾದ ಉಗುರುಗಳಿತ್ತವನಿಗೆ. ಆಕೆ ಎಡೆಯಲ್ಲಿ ನೋಡಿದಾಗ ಆ ಕೋಪದ ಉರಿ ಅದು ತಾಗಿ ಅವನ ಉಗುರು ಹಾಳಾಗಿ ಹೋಯಿತು ಅಂತಾರೆ. ಅಂತಹ ಭಯಂಕರ ದೃಷ್ಟಿ ವಿಷದವಳಾಗಿದ್ಲು ಗಾಂಧಾರಿ. ಧರ್ಮದ ಶಕ್ತಿಯವಳಲ್ಲಿತ್ತದು. ಗಾಂಧಾರ್ಯಾ ಧರ್ಮಶೀಲತಾ ಅಂತಾರೆ, ಪಾತಿವ್ರತ್ಯದ ಧರ್ಮ. ಆದರೆ ಯಾವ ಉಗುರು ಎಲ್ಲಿ ಕಂಡಳು ಎನ್ನುವುದು ಭಾರತದಲ್ಲಿ ಲಕ್ಷ್ಯದಲ್ಲಿ ಗೊತ್ತಾಗುವುದಿಲ್ಲ. ಆಚಾರ್ಯ ಮಧ್ವರು ಹೇಳ್ತಾರೆ ಸುಪದಾಂಗುಲೀಹಿ ಅಂತ ದದರ್ಶ ಅಂತ, ಕಾಲುಗುರುಗಳನ್ನು ನೋಡಿದ್ದು ಅಂತ. ಹೆಚ್ಚಿನ ವ್ಯಾಖ್ಯಾನಕಾರರೆಲ್ಲ ಕೈಯನ್ನು ನೋಡಿದ್ದು ಹೇಳಿ ಕೈ ಬೆರಳಿನ ಉಗುರುಗಳು ಹಾಳಾಯಿತು ಎಂದು ಬರೆದುಕೊಂಡಿದ್ದಾವೆ ಇವತ್ತಿನವರೆಗೂ. ಯಾರು ಗಮನಿಸ್ತಾರೆ ನೋಡಿ. ಅವನ ಹತ್ತಿರ ಬಂದಿದ್ದಾನೆ ಧರ್ಮರಾಜ ನಮಸ್ಕಾರಕ್ಕೆ. ಗಾಂಧಾರಿ ಹೀಗೆ ನಿಂತು ನೋಡಿದವಳು, ಅವಳಿಗೆ ಕಂಡದ್ದು ಅವನ ಕಾಲಿನ ಉಗುರುಗಳು, ಅದು ಸುಟ್ಟೋಗಿದೆ. ಆಗಲೂ ಧರ್ಮರಾಜ ಮಾತಾಡಿಲ್ಲ. ಮತ್ತೆ ಭೀಮನ ಪಾಳಯ. ಭೀಮ ನಮಸ್ಕಾರ ಮಾಡಿದಾಗ ಆಕೆ ಕೇಳುತ್ತಾಳೆ, ಏನು ಅಧರ್ಮ ಮಾಡಿದೆ ಅಂತ. ಗದಾಯುದ್ಧದಲ್ಲಿ ವ್ಯವಸ್ಥಿತವಾಗ ಹೊಡೆತ ನಿನ್ನಿಂದ ಬರಲಿಲ್ಲಲ್ಲ ಅನ್ನೋ ನೆಲೆಯಲ್ಲಿ ಮಾತಾಡ್ತಾಳೆ. ಅದೆಲ್ಲ ನಾವು ಕೇಳಿಕೊಂಡಾಗಿದೆ ಗದಾಯುದ್ಧದಲ್ಲಿ ಹೇಗಿತ್ತು ಅಂತ ವರಸೆಗಳು. ಅದಕ್ಕೆ ಭೀಮಸೇನ ಹೇಳ್ತಾನೆ, ಅನ್ಯಾಯ ಮಾಡಿದವನನ್ನೆಲ್ಲ ಧರ್ಮ ಪ್ರಕಾರದಲ್ಲಿ ಹೊಡಿಬೇಕು ಅಂತ ಇಲ್ಲಲ್ಲಮ್ಮ ಅಂತಾನೆ. ನಿಕೃತ್ಯ ನಿಕೃತಿ ಮನ್ಯಾತ್ ಅಂತ ಇರುವುದು ಶ್ರುತಿಗಳಲ್ಲಿ. ಮೋಸಗಾರರಿಗೆ ಮೋಸದಿಂದಲೇ ಹೊಡಿಬೇಕು ಅಂತ. ಅದು ಪ್ರಾಣ ಸಂಕಟ ಎಲ್ಲ ಬಂದಾಗ ಯುದ್ಧದಲ್ಲೆಲ್ಲ ಹಾಗೆ ನಡೀತದೆ ತೇಳಿ ಅವಳನ್ನು ಶಾಂತಗೊಳಿಸಲಿಕ್ಕೋಸ್ಕರ ಬೇಕೆಂದಲೇ ತನ್ನ ಅಶಕ್ತತೆಯನ್ನು ಧರ್ಮದ ಒಂದು ವ್ಯಾಜವನ್ನು ನೆಳೆಯನ್ನು ಹೇಳುತ್ತಾನೆ. ವಾಸ್ತವವಾಗಿ ನಿಜವಾಗಿ ಅವನು ಸರಿಯೇ ಹೊಡೆದಿದ್ದ ಗೊತ್ತಿದೆ, ಆದರೆ ಒಮ್ಮೆಲೆ ನೀನು ಸುಳ್ಳು ಹೇಳ್ತಾ ಇದ್ದಿ ಅಂತ ಹೇಳಬಾರದು, ಅಧರ್ಮ ಅಲ್ಲ ಅಂತ ಹೇಳಬಾರದು ಅಂತ ಹೇಳಿ ದೊಡ್ಡವರ ಹತ್ತಿರ ಮಾತಾಡುವಾಗ ಸ್ವಲ್ಪ ಒಪ್ಪಿಕೊಳ್ಳುವಂತೆ ದಾಕ್ಷಿಣ್ಯ ಧರ್ಮವನ್ನು ಭೀಮಸೇನಲ್ಲಿ ಮಾತಾಡಿದ್ದ. ಆದರೆ ಕೊನೆ ಕೇಳ್ತಾಳೆ, ಅದು ಅಧರ್ಮ ಅಲ್ಲ ಅಂತ ಆದರೆ ನೀನು ನೆತ್ತರು ಕುಡಿದದ್ದು ಧರ್ಮ ಅಲ್ಲಲ್ಲ ಅಂತ. ಅದು ಎಲ್ಲಿಯಾದರೂ ಉಂಟ? ಮನುಷ್ಯನ ನೆತ್ತರನ್ನು ಕುಡಿಯುವುದಿಲ್ಲವೇ ಇಲ್ಲ, ಅದು ಯುದ್ಧಕ್ಕೆ ಹೇಳಿಸಿದ್ದು ಅಲ್ಲ ಅಂತ ಸರಿಯಾಗಿಯೇ ಕೇಳಿಕೊಂಡಿದ್ದಾಳೆ. ಅದಕ್ಕೂ ಬಹಳ ಚಂದವಾದ ಉತ್ತರವನ್ನು ಭೀಮಸೇನ ಕೊಟ್ಟಿದ್ದಾನೆ. ರುಧಿರಂ ನಾತಿಚಕ್ರಾಮ ದಂತೋಷ್ಠಾತ್ ಅಂಬ ಮಾಶುಚಃ. ಅಮ್ಮ, ನೀನು ಭೀಮಸೇನ ಅನ್ಯಾಯ ಮಾಡಿದ ಅಂತ ಹೇಳಬೇಡ, ತಪ್ಪಾಯಿತು ಅಂತ.
ನಾನು ಹಲ್ಲಿನ ಒಳಗೆ ತುಟಿಯೊಳಗೆ ತಗೊಂಡಿಲ್ಲ ಅಂತಾಳೆ. ಆಚಾರ್ಯರದನ್ನು ಉಲ್ಲೇಖ ಮಾಡಿ ದಂತಾಂತರ ನಮೇ ಪ್ರಾಪ ಅಂತ, ದಂತೋಷ್ಟಾದ್ ಅಂತಾನೆ, ತುಟಿಯ ಒಳಗೂ ಎಳ್ಕೊಂಡಿಲ್ಲ ಅಂತಾನೆ. ಮತ್ತೆ ಕಂಡಿದೆ ಬೊಗಸೆ ಬೊಗಸೆ ಎತ್ತಿ ಹಾಕೊಂಡೆ ಎಂದು ಕೇಳಿದ್ದೇನೆ, ಸಂಜೆ ಹೇಳಿದ್ದಾನೆ ನೆತ್ತರು ಕುಡಿದ ಅಂತ. ಅದಕ್ಕೆ ಹೇಳಿದ್ಲು, ಶತ್ರುಣಾಂ ಸುಪ್ರಹೃಷ್ಟಾನಾಂ ತ್ರಾಸಃ ಸಂಜನಿತಃ ಮಯ. ಅವರೆಲ್ಲ ಕೇಕೆ ಹೊಡೆದು ಆಡ್ತಾ ಇದ್ರಲ್ಲ, ಅವರಿಗೊಮ್ಮೆ ಎದೆ ಜಲ್ಲನಿಸಬೇಕು ಅಂತ ಹಾಗೆ ಮಾಡಿ ತೋರಿಸಿದೆ ಅಂತ. ಇದು ನಮ್ಮದು ಯುದ್ಧ ವಿದ್ಯೆಯ ತಂತ್ರ ಅಂತಾನೆ. ಕೊನೆಗೂ ಗಾಂಧಾರಿ ಕೇಳ್ತಾಳೆ, ನಾವು ಮುದುಕರು, ತಂದೆ ತಾಯಿಗಳಿಗೆ ಒಂದು ಮಗು ಉಳಿಸ್ಲಿಕ್ಕಾಗದೆ 100 ಹೊಡೆದಾಕಿದ್ಯಲ್ಲ, ಎಷ್ಟಿ ಮಾತ್ರವಂತಾಳೆ. ಮುದುಕರಿಗೊಂದು ಹೋಗಲಿಕ್ಕೊಂದು ದಂಡ ಬೇಕು, ಕೋಲು ಬೇಕು, ಊರುಗೋಲಿಗಾದರೂ ಒಂದು ಮಗುವನ್ನು ಉಳಿಸಬಾರದಿತ್ತೆ ನಿನಗೆ ಎಂತ ಮತ್ತು ಆಕ್ಷೇಪ ಮಾಡಿದರೆ 100 ಜನರು ತಪ್ಪು ಮಾಡಿದ್ದಾರಮ್ಮ ಅಂತ. ಕೃಷ್ಣನನ್ನು ಕಟ್ಟಲಿಕ್ಕೆ 100 ಜನರು ಹೋಗಿದ್ದಾರೆ ಹಗ್ಗ ತರಲಿಕ್ಕೆ ಅಂತ. ಮತ್ತೆ ಮತ್ತೆ ಕೃಷ್ಣ ಸಂಧಾನದ ಮಾತುಗಳನ್ನು ಹೇಳುವಲ್ಲಿ ಸಭೆಯನ್ನು ತ್ಯಾಗ ಮಾಡಿಕೊಂಡು ನಿನ್ನ 100 ಮಕ್ಕಳು ಹೊರಗೆ ಸುಮಾರು ಬಾರಿ ಹೋಗಿದ್ದಾರಲ್ಲ ನೆನಪಿಸ್ತಾನೆ. ಆಕೆ ಇದ್ಲಲ್ಲಿ ಹೇಳ್ತಾನೆ ಭೀಮಸೇನ ಮತ್ತೆ, ನಿನ್ನ ಮಕ್ಕಳಿಗೆ ಉಪದೇಶ ಮಾಡಲಿಕ್ಕೆ ನಿನಗೆ ಆಗದವಳು ಏನು ತೊಂದರೆ ಮಾಡದ ನಮ್ಮ ಮೇಲೆ ಅನ್ಯಾಯ ಮಾಡಿದಾಗಲೂ ನೀನು ಸುಮ್ಮನೆ ಇರುವಾಗ ನಮ್ಮ ಮೇಲೆ ಯಾಕೆ ಆಕ್ಷೇಪ ಮಾಡ್ತೀಯಾ ಅಂತ ಈಗ ಧರ್ಮದ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟ. ಮಾತಾಡಲಿಲ್ಲ ಆಕೆ. ಹೀಗೆ ಅವರು ಸಮಾಧಾನ ಪಟ್ಟುಕೊಂಡಿದ್ದರು. ಉಳಿದವರು ನಮಸ್ಕಾರಗಳನ್ನೆಲ್ಲ ಮಾಡಿದ್ದಾರೆ. ಮುಂದೆ ಗಾಂಧಾರಿಯ ಪೂರ ಸಿಟ್ಟು ಅದು ಹೊರಗೆ ಬರಲಿಕ್ಕೆ ಉಂಟು. ಅವಳು ಮಾಡಿರತಕ್ಕ ಕೆಲವು ತಪಸ್ಸಿನ ಹೆಚ್ಚುವರಿದ ಪ್ರಭಾವಗಳು ಖಾಲಿಯಾಗಲಿಕ್ಕೆ ಬೇಕು. ಅದಕ್ಕೆ ವೇದವ್ಯಾಸರು ಆಕೆಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟರು. ಇದಾಗಲೇ ರಣಾಂಗಣವನ್ನು ನೋಡಬೇಕು ಅಂತ ಹೊರಟಿದ್ದಾರೆ. ಕಣ್ಪಟ್ಟಿ ಕಟ್ಟಿದವರು ಕಣ್ಣಿಲ್ಲದವರು ನೋಡುವುದೇನನ್ನು. ಅದರಿಂದ ವ್ಯಾಸರು ಅವರ ಹಾರ್ದವನ್ನು ಕಂಡು ಆಕೆಗೆ ಕಾಣುವಂತೆ ಮಾಡಿಬಿಟ್ಟಿದ್ದಾರೆ. ಪಟ್ಟಿ ಕಟ್ಟಿಕೊಂಡಲ್ಲೇ ಕಾಣುವ ಹಾಗೆ ರಣಾಂಗಣದಲ್ಲಿ ಎಲ್ಲರೊಟ್ಟಿಗೆ ತೆರಳಿದ್ದಾರೆ. ಪಾಂಡವರು ಕುಂತಿಯನ್ನು ನಮಿಸಿದ್ದಾರೆ, ಕುಂತಿಯು ಬಂದಿದ್ದಾಳೆ. ಇದು ಮುಂದಿನ ಅವಾಂತರ ಪರ್ವ, ಸ್ತ್ರೀ ವಿಲಾಪ ಪರ್ವಕ್ಕೆ. ಕೃಷ್ಣ ಒಂದು ಮಾತು ಕೊಟ್ಟಿದ್ದ ವನವಾಸದಲ್ಲಿದ್ದಾಗ, ವರ್ಷ ಕಳೆದಾಗ, ಕೃಷ್ಣ ಯಾದವರೆಲ್ಲ ಅಲ್ಲಿ ಬಂದಿದ್ದಾಗ ದ್ರೌಪದಿ ನಮಿಸಿ ಹೇಳಿದ್ಲು, ಈ ಕೂದಲು ಮೋಸಗಾರರು ಎಳೆದು ಸಭೆಯಲ್ಲಿ ಹಾಳು ಮಾಡಿದ್ದಾರೆ ಪಟ್ಟಾಭಿಷಿಕ್ತವಾದ ತಲೆಕೂದಲಿದು. ಇದಕ್ಕೊಂದು ಶಾಂತಿ ಆಗಬೇಕು ಕೃಷ್ಣ ಅಂತ ಕಣ್ಣೀರು ಸುರಿಸಿದ್ದಾಳೆ ಕೃಷ್ಣನ ಪಾದಕ್ಕೆ. ಆಗ ಕೃಷ್ಣ ಹೇಳಿದ್ದ, ವೈರಿ ನಾರಿಯರು ಹೀಗೆ ತಲೆ ಕೆದರಿ ಕೂಗುವುದನ್ನು ನಿನಗೆ ನಾನು ವೈಶಸದಲ್ಲಿ ತೋರಿಸ್ತೇನೆ ಅಂತ. ಬಾ ಅಂದ ಕೃಷ್ಣೆಯನ್ನು. ಪಶ್ಯರಾಜ್ಞರಿ ದಾರಾಂಸ್ತೆ ರುದತಃ ಮುಕ್ತ ಮೂರ್ಧಜಾನ್ ಅಲಿಂಗೆ ನೃಪತೇನ್ ಭೀಮ ಗದಾ ಭಗ್ನೋರು ವಕ್ಷಸಃ. ನೋಡಿಲ್ಲಿ ವೈರಿಗಳ ನಾರಿಯರು ಎದೆ ಒಡೆದು ಬಿದ್ದಿರತಕ್ಕ ತಮ್ಮ ಭೀಮನ ಗದೆಯ ಆಘಾತಕ್ಕೆ ಒಳಗಾಗಿ ನುಚ್ಚು ನೂರಾದ ವೈರಿಗಳನ್ನೆಲ್ಲ, ತಮ್ಮ ಗಂಡಂದಿರನ್ನೆಲ್ಲ ಆಲಿಂಗನೆ ಮಾಡಿಕೊಂಡು ಅಪ್ಪಿಕೊಂಡು ಕೂಗಾಡಿಕೊಂಡು ಕೂದಲು ಬಿಚ್ಚಿಕೊಂಡು ನರಳುವುದು ನೋಡು ಅಂತ ತೋರಿಸ್ತಾನೆ. ಆವತ್ತು ನಿನ್ನನ್ನು ಸಭೆಗೆ ದುರುಳರು ಎಳ್ಕೊಂಡು ಬಂದಿದ್ರಲ್ಲ, ಅದಕ್ಕೆ ಧರ್ಮದೇವತೆಗಾದ ಅನ್ಯಾಯಕ್ಕೆ ಶಾಸ್ತಿ ಅಂತ ಕೆಲವೊಮ್ಮೆ ಬಹಳ ಜಾಸ್ತಿ ತಪ್ಪು ಮಾಡಿದರೆ ಈ ಜನ್ಮದಲ್ಲಿ ಶಿಕ್ಷೆ ಸಿಗುತ್ತದೆ. ಅದನ್ನು ತೋರಿಸಿಕೊಡ್ತಾನೆ ಕೃಷ್ಣ. ಹಾಗೆ ಅಳುತ್ತಿರುವ ಗೋಳಾಡುತ್ತಿರುವ ಅತ್ತ ಕರ್ಣನ ಮಡದಿಯರು, ಮನೆ ಮಂದಿಗಳು, ಇತ್ತ ಭೂರಿಶ್ರವಸನ ಪಾಳೆಯದವರು, ಅತ್ತ ಬಾಲೀಕರಾಜನ ರಾಣಿಮಾಸದವರು, ಇತ್ತ ಭೂರಿಶ್ರವಸಿನ ಸೋಮದತ್ತನ ಮನೆ ಮಂದಿಗಳು, ಹೀಗೆ ಒಬ್ಬೊಬ್ಬರನ್ನು ಸಹ ಅಳುವುದನ್ನು ತೋರಿಸ್ತಾ ತೋರಿಸ್ತಾ ಗಾಂಧಾರಿ ಹೇಳ್ತಾ ಹೇಳ್ತಾ ಬೊಬ್ಬೆ ಹಾಕ್ತಾ ತನ್ನ ನೂರಾರು ಮಕ್ಕಳ ಮಡದಿಯರೆಲ್ಲ ಬೊಬ್ಬೆ ಹೊಡೆಯುವುದನ್ನು ಕೇಳುತ್ತಾ ಕೇಶವ ಕೇಶವ ಅಂತ ಕರೆದು ಪ್ರಶಸ್ತವಾದ ಕೂದಲ ರಾಶಿಯುಳ್ಳವು ಕೃಷ್ಣನೇ ಅಂತ ಆ ಪೂರ್ಣ ಮಾತುಗಳಲ್ಲಿ ನೂರಾರು ಬಾರಿ ಕೇಶವನನ್ನು ಕರೆದಿದ್ದಾಳೆ. ಅದೇ ಮಾತುಗಳಲ್ಲಿ ಸಿಟ್ಟಾಗಿದ್ದಾಳೆ. ಆ ಹುಡುಗಿಯರೋ ಬೆಡಗಿಯರೋ ಬೊಬ್ಬೆ ಹೊಡೆದಿದ್ದಾರೆ ರಣಾಂಗಣದಲ್ಲಿ. ಅದ್ಭುತವಾದ ರಸವನ್ನು ವೇದವ್ಯಾಸರಲ್ಲಿ ಸೃಷ್ಟಿ ಮಾಡ್ತಾರೆ. ರಣಾಂಗಣ, ಹೆಣಗಳ ರಾಶಿ, ಅತ್ತ ಕ್ರೂರ ಪ್ರಾಣಿಗಳು ಎಳಿತಾ ಇವೆ, ಹದ್ದು ಮುಂತಾದ ಕೇಳು ಕುಗ್ತಾ ಇವೆ, ಗೋಳಾಡ್ತಾ ಇದ್ದಾರೆ. ಜೊತೆಯಲ್ಲಿ ಹೆಣ್ಮಕ್ಕಳು ಸಿಕ್ಕಿದ ಕೈಯನ್ನು ಹಿಡ್ಕೊಂಡು ಬೊಬ್ಬೆ ಹೊಡಿತಾಳೆ, ಅಯಂ ಸರಸನೋತ್ಕರ್ಷಿ ಹೇಳಿಕೊಂಡು, ಈ ಕೈ ನನ್ನನ್ನು ಎಲ್ಲೆಲ್ಲಿಯೂ ಮುಟ್ಟಿಕೊಂಡಿದೆ ಅಂತ ಹೇಳುತ್ತಾಳೆ. ಬಿಭತ್ಸಿತವಾದ, ಅತಿ ರೌದ್ರವಾದ, ಭಯಾನಕವಾದ ಗಲೀಜು ಸ್ಥಾನಗಳಲ್ಲಿ, ಭಾವಗಳಲ್ಲಿ ಶೃಂಗಾರದ ರಸವನ್ನು ಓಳಾಡಿಸಿ ದುಶ್ಯಾಸನನ ಕೈ ಸಿಕ್ಕಿದೆ, ದೇಹ ಸಿಗ್ತಾ ಇಲ್ಲ ಆಕೆಗೆ. ಭೀಮಸೇನ ಅದನ್ನು ಕಿತ್ತು ಬಿಸಾಡಿದ್ದ. ಈ ಗೋಳಾಟವನ್ನೆಲ್ಲ ತೋರಿಸಿ ಕೃಷ್ಣನಿಗೆ, ನೀನು ಉಪೇಕ್ಷೆ ಮಾಡಿದ್ದು, ನಿನ್ನಿಂದಾಗಿ ಆದದ್ದು ಈ ಗಲಾಟೆ, ಯುದ್ಧ, ಸಾವು, ಸಂಕಟ ಅಂತ ಬೊಬ್ಬೆ ಹೊಡೆದು ನಿನ್ನ ವಂಶದವರು ಅನ್ಯೋನ್ಯವಾಗಿ ಹೀಗೆ ಹೊಡೆದಾಡಿಕೊಂಡು ಸತ್ತೋಗಲಿ ಅಂತ ಹೇಳಿಬಿಟ್ಲು. ಕೃಷ್ಣ ಸುಮ್ಮನಿದ್ದ. ದೈವ ಸಂಕಲ್ಪ.
ಆಕೆಯ ಶಾಪವನ್ನು ನಿಲ್ಲಿಸಲಿಕ್ಕೆ ಕೃಷ್ಣನಿಗೆ ಸಾಮರ್ಥ್ಯ ಇತ್ತು. ಅದನ್ನು ಪರೀಕ್ಷಿತ ಮುಂದೆ ಕೇಳಿದ್ದ ಶುಕಾಚಾರ್ಯರತ್ರ. ಆದರೂ ಇರಲಿ, ಆಕೆಯಲ್ಲಿರತಕ್ಕಂತಹ ಹೆಚ್ಚಿನ ತಪಸ್ಸಿನ ಶಕ್ತಿ ಹೋಗಲಿಕ್ಕೆ ಬೇಕು. ಏಧಮಾನದ್ವಿಟ ಅಂತ ಭಗವಂತನ ಹೆಸರು. ಹೆಚ್ಚು ಮಾಡಿದ್ದನ್ನು ಕಡಿಮೆ ಮಾಡೋದು ಅವನ ಲೆಕ್ಕಾಚಾರದ ಕತೆ. ಹಾಗಾಗಿ ಹೆಚ್ಚು ಮಾಡಲಿಕ್ಕೆ ಯಾರಿಗೂ ಬಿಡುವುದಿಲ್ಲ ಯಾವುದರಲ್ಲಿಯೂ. ಹಾಗಾಗಿ ಗಾಂಧಾರ್ಯಾ ಧರ್ಮಶೀಲತಾಮಂತ ವ್ಯಾಸರೇ ತನ್ನ ಸೊಸೆಯ ಬಗ್ಗೆ ಗಮನಿಸಿ ಅಂತ ಹೇಳಿದರು. ಆಕೆಯ ಧರ್ಮದಲ್ಲಿ ಪಾತಿವ್ರತ್ಯದಲ್ಲಿ ಆಗಿರತಕ್ಕ ತಪಸ್ಸನ್ನು ಗಂಡನಿಗಿಂತ ಜಾಸ್ತಿ ಮಾಡಿದ್ದನ್ನು ಕಡಿಮೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಂಡ್ಲು ಅಂತಾರೆ. ಹೇಗೂ ಯಾದವರ ಪಡೆ ಇದೆ, ಮಹಾಭಾರತದ ಮಹಾಯುದ್ಧದಲ್ಲಿ ಸೇರಲಿಲ್ಲ, ಕೃಷ್ಣ ಸೇರುವುದು ಬೇಡ ಅಂದಿದ್ದ. ಅತ್ತ ರುಕ್ಮಿ ಒಬ್ಬ ಬಂದಿದ್ದ, ರುಕ್ಮಿಣಿ ಅಣ್ಣ, ಪಾಂಡವರಲ್ಲಿಗೆ ಬಂದಿದ್ದ ಮೊದಲಿಗೆ. ಯುದ್ಧ ಆಗ್ತದೆ ಅಂದಾಗ ಸೇನೆ ಜಮಾವಣೆಗಾಗಿ ಒಂದು ಅಕ್ಷೋಹಿಣಿ ಸೈನ್ಯ ತಂದು ನಾನು ನಿಮ್ಮ ಜೊತೆಯಲ್ಲಿ ಬಂದು ನಿಮ್ಮನ್ನು ಜಯಿಸಿಕೊಡಲಿಯಾ ಅಂತ ಕೇಳುತ್ತಾನೆ. ಆಗ ಅರ್ಜುನನಿಗೆ ಚಂದ ಕಾಣುವುದಿಲ್ಲ ಅವನ ಗೆರೆ, ಜಯಿಸಿಕೊಡ್ಲಿಕ್ಕೆ ಇವ ಬರಬೇಕಾ, ಬೇಕಾಗಿಲ್ಲ ಅಂದ. ಹಾಗೆ ಹಗೂರವಾಗಿ ಅದನ್ನು ಬೇಡ ಮಾಡಿದ. ಇಲ್ಲಿ ಬೇಡ ಅಂದಿದ್ದಾರಲ್ಲ ಅಂತೇಳಿ ರುಕ್ಮಿ ಅವಮಾನಿತನಾಗಿ ಕೌರವನೆಡೆಗೆ ಹೋಗಿದ್ದಾನೆ. ನೋಡಿ ಆವತ್ತಿನ ತಂತ್ರ ಹೇಗಿತ್ತು ಅಂತ. ದುರ್ಯೋಧನ ಹತ್ರ ಹೇಳ್ತಾನೆ, ನಿಮ್ಮನ್ನು ಜಯಿಸಲಿಕ್ಕೆ ನನ್ನದೊಂದು ಅಕ್ಷೋಹಿಣಿ ಉಂಟು ಬಂದಿದೆ, ಆಗ್ಲಿಯಾ ಅಂತ. ಅವನಿಗೂ ಸ್ವಾಭಿಮಾನ, ಇವನಿಂದಾಗಿ ಮತ್ತೊಂದು ಅಕ್ಷೋಹಿಣಿಯಿಂದ ಜಯಿಸಬೇಕು ನಾನು, ಬೇಡ ಅಂದವಸ. ಹಾಗಾಗಿ ಸೇರದೆ ಹೋದವರಿದ್ದಾರೆ. ಅದರಂತೆ ಯಾದವರು ಸಹ ಬಲರಾಮ ತಟಸ್ಥನಾದದ್ದಕ್ಕೆ ಬರಲಿಲ್ಲ. ಅತ್ತ ಒಂದು ತುಕುಡಿ ಕೃತವರ್ಮನದ್ದು, ಇತ್ತ ಸಾತ್ಯಕಿಯ ಒಂದು ರಾಶಿ, ಅಷ್ಟು ಬಿಟ್ಟರೆ ಇನ್ಯಾರು ಇರಲಿಲ್ಲ. ಕೃಷ್ಣ ಯೋಚನೆ ಮಾಡಿದ್ದ, ಇವರನ್ನು ಹಾಗೆ ಬಿಟ್ಟರೆ ಮುಂದೆ ದೊಡ್ಡ ಗಲಾಟೆ ಆಗತ್ತೆ. ಮತ್ತೆ ಯಾದವರೆಲ್ಲ ಭಾರಿ ಇದ್ದಾರೆ, ಕೋಟಿಗಟ್ಟಲೆ ಇದ್ದಾರೆ, ಆಚಾರ್ಯರೇ ಅಷ್ಟೆಲ್ಲ ಇದ್ದಾರೆ, ಇನ್ನು ಶಿಷ್ಯರಷ್ಟೇ ಇರಲಿಕ್ಕಿಲ್ಲ. ಇವರನ್ನೆಲ್ಲ ಮುಗಿಸಿಯೇ ಹೋಗಬೇಕು ಅಂತ ಕೃಷ್ಣನ ಸಂಕಲ್ಪ. ತಾನು ಹೋದ ಬಳಿಕ ತಾನು ಹೋಗುವಾಗ ಇವರು ಉಳಿಬಾರದು ಅಂತ ಹೇಳಿ ಅದಕ್ಕೊಂದು ಕಾರಣಕ್ಕಾಗಿ ಗಾಂಧಾರಿಯನ್ನೇ ಎದುರಿಟ್ಟುಬಿಟ್ಟ. ಹಾಗಾಗಿ ಕೃಷ್ಣ ಅದನ್ನು ಒಪ್ಪಿಕೊಂಡ, ಸುಮ್ಮನಾದ. ಹೀಗೆಲ್ಲರೂ ಕೂಗುತ್ತಾ ಇದ್ದಾರೆ. ಕೊನೆಗೆ ಮುಂದಕ್ಕೆ ಧರ್ಮರಾಜ ಅವರಿಗೆಲ್ಲ ಸಂಸ್ಕಾರ ಮಾಡಬೇಕು ಅಂತ ಹೊರಟಿದ್ದಾನೆ. ಮೂರನೇ ಅವಾಂತರ ಪರ್ವ, ಶ್ರಾದ್ದ ಪರ್ವ. ಐವರು ತಮ್ಮ ಪಾಂಡವರು ತಮ್ಮ ಸೂತರನ್ನೇ, ಗಾಡಿ ಹೊಡೆಯುವವರನ್ನೇ ಆ ಕರ್ಮದಲ್ಲಿ ತೊಡಗಿಸಿದ್ದಾರೆ. ಮುಖ್ಯವಾಗಿ ವಿದುರ, ಸಂಜಯ ನಿಂತು ಕೆಲಸ ಮಾಡಿದ್ದಾರೆ.
ಗುರುತುಳ್ಳ ಬೇಕಾಗಿರುವ ಹೆಣಗಳನ್ನು ಹೊತ್ತುಕೊಂಡೋಗಿ ಸರಿಯಾಗಿ ಅದನ್ನು ಸುಟ್ಟಿದ್ದಾರೆ, ರಾಶಿ ಹಾಕಿ. ಮತ್ತು ಇದ್ದಲ್ಲಿದ್ದಲ್ಲೇ ಒಂದಷ್ಟು ರಾಶಿ ರಾಶಿ ಹಾಕಿ ಸುಟ್ಟುಕೊಂಡಿದ್ದಾರೆ. ಕೆಲವನ್ನ ಹೆಣಗಳನ್ನೆಲ್ಲ ಸರಸ್ವತಿ ನದಿಗೆ ಎಸೆದಿದ್ದಾರೆ. ಮತ್ತಲ್ಲಿ ತುಂಬ ಸಾಮಾನ್ಯವಾದದ್ದನ್ನು ಅಲ್ಲೇ ಬಿಟ್ಟಿದ್ದಾರೆ. ಹೀಗೆ ರಾಶಿಗಟ್ಟಲೆ ಒಂದು ಸುಮಾರು 60 ಲಕ್ಷದಷ್ಟು ಜನರು ಹೋರಾಟಗಾರರು ಸತ್ತವರು, ಜೊತೆಯಲ್ಲಿ ಕುದುರೆಗಳು, ಆನೆಗಳು, ಅದರ 3-5 ಪಾಲು ಹೆಚ್ಚಿನವುಗಳು. ಇವೆಲ್ಲ ಒಂದು ತಿಂಗಳು ಸುಮಾರಾಗಿ ಮಾಸಾದ ಬಹಿಹಿ ಅವರು ಆಶೌಚವನ್ನು ನಡೆಸಿಕೊಟ್ಟಿದ್ದಾರೆ. ಪುರಾತ್ ಬಹಿ ಮಾಸಮೇಕಂ ಪುರಾತ್ ಬಹಿಹಿ, ಈ ರೀತಿಯಾಗಿ ಕೊನೆಗೆ ಸತ್ತವರ ಸದ್ಗತಿಗಾಗಿ ಜಲಾಂಜಲಿ ಕೊಡಲಿಕ್ಕೆ ಗಂಗಾ ತೀರಕ್ಕೆ ಬಂದಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರಿಗೂ ತರ್ಪಣ ನೀಡ್ತಾ ಇದ್ದಾರೆ. ಆಗ ಕುಂತಿ ಹೇಳುತ್ತಾಳೆ ಪಾಂಡವರಲ್ಲಿ, ಕರ್ಣನಿಗೂ ತರ್ಪಣ ಕೊಡಿ ಅಂತ. ನನ್ನ ಮಗ ಇದ್ದಾನವ, ಸೂರ್ಯನಿಂದ ಹುಟ್ಟಿದ್ದಾನೆ ಅಂತ ಗೊಳೋ ಅಂತ ಹತ್ಕೊಳ್ತಾಳೆ. ಧರ್ಮರಾಜನಿಗೆ ಮೊದಲೇ ಸಂಕಟ ಆಗ್ತಾ ಇದೆ, ಮತ್ತಷ್ಟು ಗಾಬರಿಗೊಂಡವ ಬೊಬ್ಬೆ ಹೊಡೆದಿದ್ದಾನೆ. ಅಥೋ ಮನಸ್ಸಿ ಯದ್ಗುಹ್ಯಂ ಸ್ತ್ರೀಣಾಂ ತನ್ನ ಭವಿಷ್ಯತಿ ಭವಿಷ್ಯತಿ ಅಂದಾನೆ. ಇನ್ನು ಮುಂದಕ್ಕೆ ಎಂಗಳೆಯರಲ್ಲಿ ಗುಟ್ಟಿ ಯಾವುದು ಉಳಿಬಾರದು ಅಂತ ಶಾಪ ಕೊಟ್ಟಿದ್ದಾನೆ. ನೀನು ಹೇಳದೆ ನನ್ನನ್ನು ಹಾಳು ಮಾಡಿದೆ, ಅಣ್ಣನನ್ನು ಸಾಯಿಸುವ ಸಿಂಹಾಸನ ನನಗೆ ಬಂತೆ ಅಂತ ನಾರದರೆಲ್ಲ ಸಮಾಧಾನ ಪಡಿಸ್ತಾರೆ. ಕರ್ಣ ಸಾಮಾನ್ಯ ಅಲ್ಲ, ಮಹಾವೀರ. ನಾರಾಯಣ ಪರಶುರಾಮನಲ್ಲೇ ಕಲಿತವ 4 ವರ್ಷ. ಅವನು ಒಬ್ಬ ಮುನಿಯ ಹೋಮಧೇನುವಿಗೆ ಅಭ್ಯಾಸ ಮಾಡುವಾಗ ಆಶ್ರಮದಲ್ಲಿ ಬಾಣ ಬಿಟ್ಟ, ಗೊತ್ತಿಲ್ಲದೆ ಅದು ಸತ್ತೋಯ್ತು. ಆಗ ಆ ಋಷಿ ಆತನಿಗೆ ಶಾಪಕೊಟ್ಟ. ಕೇಳಿಕೊಂಡವ, ನಿನಗೆ ಧೇನುಗಳನ್ನು ಕೊಡುತ್ತೇನೆ, ಹೆಚ್ಚು ದನಗಳನ್ನು ಕೊಡುತ್ತೇನೆ, ಕೇಳಲಿಲ್ಲ ಇವ. ನನ್ನ ಯಜ್ಞದ ಧೇನು ಅದು ನೀನು ಹಾಳು ಮಾಡಿದೆ, ಗೊತ್ತಿಲ್ಲದಾದರೂ ಸಂಹಾರ ಮಾಡಿದೆ, ಗೋಹತ್ಯೆ ಮಾಡಿದೆ. ಯಾವುದಕ್ಕೋಸ್ಕರ ನೀನು ಪೈಪೋಟಿಯಲ್ಲಿ ಕಲೀತಾ ಇದ್ದೀಯಾ, ಅದು ನಿನಗೆ ಉಪಕಾರಕ್ಕೆ ಬಾರದಿರಲಿ. ಭೂಮಿ ಚಕ್ರಂ ಗ್ರಸಿಷ್ಯತಿ ಅಂತಾನೆ. ಹೋರಾಡುವಾಗ ನಿನ್ನ ರಥದ ಚಕ್ರವನ್ನು ನೆಲ ನುಂಗಿ ಹಾಕಲಿ ಅಂತ ಹೇಳಿದ್ದಾನೆ ಅಂತ. ಯಾಕಾಯಿತು ಅಂತ ಧರ್ಮರಾಜನಿಗೆ ಸನ್ನಿವೇಶಗಳ ಬಗ್ಗೆ ನಾರದರು ಹಿಂದಿನ ಕಥೆಗಳನ್ನು ಹೇಳುತ್ತಾರೆ.
ಅಷ್ಟೇ ಅಲ್ಲದೆ ಪರಶುರಾಮರು ಇವನ ತೊಡೆಯಲ್ಲಿ ಮಲಗಿದ್ದಾರೆ. ತೊಡೆಯಡಿಯಿಂದ ಕ್ರಿಮಿ ಕಚ್ಚಿದೆ ಇವನನ್ನು. ಇವ ಅಲುಗಾಡಲಿಲ್ಲ, ನೆತ್ತರು ಸೋರುತ್ತಾ ಇದೆ, ಅದರೊಳಗೆ ಇಂದ್ರ ಸೇರಿಕೊಂಡಿದ್ದಾನೆ. ಅದು ರಾಕ್ಷಸ ಕ್ರಿಮಿ, ಶಾಪಗ್ರಸ್ತವಾಗಿದೆ ಅದು. ಹಾಗಾಗಿ ನೆತ್ತರು ತೊಯ್ದು ಪರಶುರಾಮನ ಮೈ ಒದ್ದೆ ಆಗಿದೆ. ಪರಶುರಾಮರು ಎದ್ರು, ಎಂಥದ್ದಿದ್ದು ನೋಡಿದರು, ಗಾಬರಿ ಭಟ್ರು. ಏ, ಒಬ್ಬ ಬ್ರಾಹ್ಮಣ ನೆತ್ತರು ಕಂಡ್ರೆ ಓಡಿ ಹೋಗ್ತಾನೆ, ನೀನು ತೊಡೆ ಹೊಟ್ಟೆ ಆಗುವವರೆಗೂ ಕೂತಿದ್ದಿ ಅಂದರೆ ನೀನು ಬ್ರಾಹ್ಮಣನಲ್ಲ, ಕ್ಷತ್ರಿಯನಿದ್ದಿ, ನೀನು ಸುಳ್ಳು ಹೇಳಿ ನನ್ನಲ್ಲಿ ಕಲಿತಿದ್ದಿ, ನೀನು ಯಾವ ಸ್ಪರ್ಧೆಯಲ್ಲಿ ಹೋಗ್ತೀಯ ಅಲ್ಲಿ ನಿನಗೆ ಅಸ್ತ್ರಗಳು ಕೈಕೊಡಲಿ ಅಂತ ಮತ್ತೆ ಒಂದಿಷ್ಟು ಶಾಪವನ್ನು ಕೊಟ್ಟಿದ್ದ. ಸ್ಪರ್ಧೆ ಇಲ್ಲದಲ್ಲಿ ಕರ್ಣ ಮೆರೆದಿದ್ದಾನೆ ಅಂತ ಹೇಳ್ತಾರೆ. ಕೇವಲ ಅರ್ಜುನನ ಮೇಲೆ, ನಿಮ್ಮ ಮೇಲೆ ಸ್ಪರ್ಧೆ ಅವನಿಗೆ. ಬಲಂಚ ಭೀಮಸೇನಸ್ಯ, ಭೀಮಸೇನನ ಬಲದ ಮೇಲೆ ಅವನಿಗೆ ಗರ್ವ. ಫಲ್ಗುನಸ್ಯ ಚ ಲಾಘವಂ, ಅರ್ಜುನನ ಕೈಚಳಕ ಅದರಲ್ಲಿಯೂ ಸಗಜಕ್ಕೆ ಬೇಗ ಅವನು ನಡೆಸುವಂಥ ಕೆಲಸ. ಬುದ್ಧಿಂಚ ತವ ರಾಜೇಂದ್ರ, ನಿನ್ನ ಒಳ್ಳೆಯ ಬುದ್ಧಿ ಅದು ಅವನಿಗೆ ಕಣ್ಕಾಯ್ತಿತ್ತು. ಯಮಯೋಹ ವಿನಯಂತತ, ನಕುಲ ಸಹದೇವರಲ್ಲಿರತಕ್ಕಂಥ ವಿನಯ ಗುಣ ಅವನನ್ನು ಮತ್ತು ಬರಿಸ್ತಿತ್ತು. ವಾಸುದೇವೇನ ಸಖ್ಯಂಚ ಬಾಲ್ಯ ಗಾಂಡೀವಧನ್ವನ, ಕೃಷ್ಣನ ಗೆಳೆತನಂತೂ ಅವನಿಗೆ ಪೂರ್ತಿ ಅರಗಿಸಿಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ನಿಮ್ಮಲ್ಲಿ. ಪ್ರಜಾನುರಾಗಂಚ ಚಿಂತೆಯಾನ ವ್ಯದಹ್ಯತ, ಜನರು ನಿಮ್ಮ ಮೇಲೆ ಇಟ್ಟಿರತಕ್ಕಂಥ ವಿಶ್ವಾಸವು ಅವನನ್ನು ಕಂಗೆಡಿಸಿತ್ತಲ್ಲ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಮನುಷ್ಯನನ್ನು ಸಂಬಂಧ ಇಲ್ಲದಿದ್ದರೂ ದೂರದಿಂದ ಇದ್ದಾಗ ಮಾತ್ಸರ್ಯದಿಂದ ಹಾಳು ಮಾಡುತ್ತದೆ ಅಂತ ತೋರಿಸಿಕೊಡ್ತದೆ. ಹಾಗೆ ಕಾರಣ ಇವನು ಹೇಳ್ತಾನೆ ಧರ್ಮರಾಜನು, ನನಗೂ ಕರ್ಣನನ್ನು ನೋಡಿದಾಗ ಸಿಟ್ಟು ಬರ್ತದೆ, ಆದರೆ ಸಿಟ್ಟು ಹೋಗ್ತದೆ. ಕುಂತ್ಯಾಚ ಸದೃಶೋಪಾದವು ಕರ್ಣಸ್ಯೇತಿ ಮತಿರ್ಮಮ ಅಂತಾನೆ. ಅಮ್ಮನಾಗೆ ಕಾಲವನದ್ದು, ಕಾಲು ನೋಡಿದಾಗ ಬಾಯಿ ಮುಚ್ಚುತ್ತಿದ್ದೆ ನಾನು ಅಂತಾನೆ. ಮೋರೆ ನೋಡಿದಾಗ ಸಿಟ್ಟು ಬರುವುದು, ಕಾಲು ನೋಡಿದಾಗ ತಣ್ಣಗಾಗುವುದು. ಅಂದರೆ ಅಮ್ಮ ಅಂದರೆ ಆ ವಂಶದ ಸೊತ್ತು ಬರುವುದು ಎನ್ನುವುದನ್ನು ಎಷ್ಟು ಚೆನ್ನಾಗಿ ಗುರುತಿಸಿಕೊಡ್ತಾನೆ. ಹಾಗೆ ಕರ್ಣ ನೀವಿಲ್ಲದಿದ್ದಾಗ, ಪಾಂಡವರು ಸತ್ತು ಇದ್ದಾಗ, ಸತ್ತಿದ್ದದ್ದು ವಾರಣಾವತದಲ್ಲಿ ಅಗ್ನಿದುರಂತದಲ್ಲಿ, ಆಗ ಏನು ಜಿದ್ದು ಇಲ್ಲ, ಪಾಂಡವರು ಸತ್ತಾಗಿದೆ. ಆದ್ದರಿಂದ ಕರ್ಣ ಆಗ ದುರ್ಯೋಧನನಿಗೆ ಮದುವೆ ಮಾಡಿಸಿದ್ದಾನಂತೆ.
ದುರ್ಯೋಧನೆ ಕಾಶಿ ರಾಜನ ಮಗಳು, ಅಲ್ಲಿಂದ ಲಕ್ಷಣ ಎಲ್ಲ ಹುಟ್ಟಿದ್ದಾರೆ. ಇನ್ನೊಂದು ಕಳಿಂಗ ರಾಜನ ಮದುವೆ ಆಗಿದೆ. ಹಾಗಾಗಿ ಒಂದು ಸಂದರ್ಭದಲ್ಲಿ ದುರ್ಯೋಧನ ಹುಡುಗಿಯನ್ನು ಸ್ವಯಂವರದಲ್ಲಿ ಎತ್ತಿಕೊಂಡಿದ್ದ ಜರಾಸಂಧನೇ ವಿರೋಧ ಮಾಡಿದರೂ ಅಲ್ಲಿ ಕರ್ಣವನನ್ನು ಸೋಲಿಸಿ ದುರ್ಯೋಧನನಿಗೆ ಮದುವೆ ಆಗುವಂತೆ ಮಾಡಿದ್ದಾನೆ. ಆಗ ಪಾಂಡವರು ಇಲ್ಲದಿದ್ದಾಗ ಆದ ಮದುವೆ. ಮತ್ತೊಂದು ಕಡೆಯಲ್ಲಿ ಕರ್ಣನಿದ್ದ, ದುರ್ಯೋಧನ ಹೀಗೆ ಹುಡುಗಿಯನ್ನು ಎಗರಿಸಿದ, ಆಗಲಿಲ್ಲ, ಕರ್ಣನು ಸೋತ. ಸುವಜ್ರ ಅಲ್ಲಿನ ಅರಸ ದುರ್ಯೋಧನನ್ನು ಸೆರೆಮನೆಯಲ್ಲಿಟ್ಟ. ಕೊನೆಗೆ ಅರಮನೆಯ ಮರ್ಯಾದೆ ಅಂತ ಹೇಳಿ ಭೀಷ್ಮರು ಹೇಳುತ್ತಾರೆ ಭೀಮನ ಹತ್ರ ಹೋಗಿ ಬಿಡಿಸಿಕೊಂಡು ಬಾ ಅಂತ. ಬೇಡ, ಇರಲಿ ಅಲ್ಲಿ ಅಂದವ. ಧೃತರಾಷ್ಟ್ರ ಹೇಳ್ತಾನೆ, ನನ್ನ ಮಗನನ್ನು ತಂದು ಕೊಡು ಮಾರಾಯ ಅಂತ. ವಿದುರನು ಕೊನೆಗೆ ಇರಲಿ ಅಂತ ಹೇಳ್ತಾನೆ, ಧರ್ಮ ಇದು ಅಂತ. ಭೀಮಸೇನಲ್ಲಿ ನಿಷ್ಠುರವಾದ ಧರ್ಮ, ಧರ್ಮರಾಜನ. ಮತ್ತೆ ಕೊನೆಗೆ ಧರ್ಮರಾಜನ ಹೇಳ್ತಾನೆ, ದಮ್ಮಯ್ಯ ಮಾರಾಯ ಅಂತ. ಹಾಗೆ ಭೀಷ್ಮಾಂಬಿಕೆಯ ವಿದುರಾಗ್ರಜ ವಾಕ್ಯ ನುನ್ನಹ, ತುಂಬ ಸರ್ತಿ ಬೇಡಿಕೊಂಡಾಗ ಭೀಮ ಹೋಗಿ ಹತ್ವಾ ಸುಮಜ್ರಂ ಅಮುಚತ್, ರಾಜನನ್ನೇ ಮುಗಿಸಿ ಕೊಡಲಿಲ್ಲ ಅವರು ಕೂಡಲೇ, ದುರ್ಯೋಧನ ಬಿಡುಗಡೆ ಮಾಡಲಿಲ್ಲ. ಅರಸನನ್ನೇ ಕೊಂದು ಹುಡುಗಿಯನ್ನು ಸಮೇತ ದುರ್ಯೋಧನ, ಅಂದರೆ ದುರ್ಯೋಧನ ಹೆಂಡತಿ ಭೀಮಸೇನನ ರಕ್ಷಣೆಯಿಂದ ಸಿಕ್ಕಿತ್ತು. ಹೆಚ್ಚು ಜನರಿಗೆಲ್ಲ, ದೊಡ್ಡ ಜನ ಕೌರವ ಅನ್ನುವರಿಗೆಲ್ಲ ಅದು ಗೊತ್ತಿಲ್ಲ, ಹೆಂಡತಿಯೇ ಸಿಕ್ಕಿದ್ದು ಭೀಮಸೇನನಿಂದ ಅಂತ. ಇರಲಿ, ಇದೆಲ್ಲ ನಡೆದಿದೆ. ಕರ್ಣನ ಪ್ರತಾಪವನ್ನು ಹೇಳುವಾಗ ನಾರದರಿದನ್ನೆಲ್ಲ ಹಿಂದಿನ ಚರಿತ್ರೆಗಳನ್ನೆಲ್ಲ ನೆನಪಿಸ್ತಾರೆ. ಕರ್ಣನನ್ನು ಕೊಂದ, ಅದರಲ್ಲಿಯೂ ಸತ್ನಾ ಸತ್ನ ಅಂತ ಕೇಳಿಕೊಂಡು ಧರ್ಮರಾಜ ಗಾಂಡೀವ ಕೊಡು ಎನ್ನುವ ಗಲಾಟೆ ಎಲ್ಲ ಮಾಡಿಕೊಂಡು ಕರ್ಣನ ಸಾವಿಗೆ ಮತ್ತಷ್ಟು ಪ್ರೋತ್ಸಾಹ ಕೊಡ್ತಿದ್ದದ್ದನ್ನು ಕೇಳಿಕೊಂಡಾಗ, ನೆನಪಿಸಿಕೊಂಡಾಗ ಧರ್ಮರಾಜನೇ ಮತ್ತಷ್ಟು ಸಂಕಟ ಆಗಿ ನನಗೆ ಬೇಡವೇ ಬೇಡ ರಾಜ್ಯ ಅನ್ನುವ ಮಟ್ಟಿಗೆ ಪೂರ್ಣ ಶಾಂತಿಗೆ ಬಂದಿದ್ದಾನೆ. ಅಲ್ಲಿಗೆ ಸ್ತ್ರೀಪರ್ವ ಮುಗಿದಿದೆ.